ಬಜೆಟ್ ಮಂಡನೆಗೆ ಸಿದ್ಧತೆ ಆರಂಭಿಸಿದ ಸಿಎಂ, ಹೆಚ್ಚಿನ ಅನುದಾನ ಪಡೆಯಲು ಸಚಿವರ ಸರ್ಕಸ್. ಸಮುದಾಯವನ್ನ ಮುಂದಿಟ್ಟುಕೊಂಡು ಅನುದಾನವನ್ನ ಪಡೆಯಲು ನಿರ್ಧಾರ. ಹೀಗಾಗಿ ಸಮುದಾಯಗಳ ಮುಖಂಡರ ಸಭೆ ಸಭೆಯನ್ನ ನಡೆಸ್ತಾ ಇರುವಂತಹ ಸಚಿವರು, ದಲಿತ ಸಮುದಾಯದ ಸಚಿವರ ಜೊತೆ ಪರಮೇಶ್ವರ್ ಸಭೆ, ಲಿಂಗಾಯತ ಮುಖಂಡರ ಜೊತೆ ಎಂಬಿ ಪಾಟೀಲ್ ಸಭೆ. ನೋಡಿ, ಎಲ್ಲರೂ ಕೂಡ ಸಭೆಯನ್ನ ಮಾಡ್ತಾ ಇದ್ದಾರೆ. ಒಕ್ಕಲಿಗರ ಶಾಸಕರ ಜೊತೆ ಡಿಸಿಎಂ ಡಿಕೆ ಶಿವಕುಮಾರ್ ಮೀಟಿಂಗ್, ಅಲ್ಪಸಂಖ್ಯಾತ ಸಮುದಾಯದ ಮುಖಂಡರ ಜೊತೆ ಜಮೀರ್ ಸಭೆ. ಸಮುದಾಯಗಳ ನಿಗಮಗಳಿಗೂ ಹೆಚ್ಚಿನ ಅನುದಾನಕ್ಕೆ ಬಹಳ ಡಿಮ್ಯಾಂಡ್ ಕೂಡ ಕೇಳಿ ಬರ್ತಾ ಇದೆ. ಎಲ್ಲರೂ ಕೂಡ ಸರ್ಕಸ್ ಮಾಡ್ತಾ ಇದ್ದಾರೆ, ಹೆಚ್ಚಿನ ಅನುದಾನವನ್ನ ಪಡ್ಕೊಳ್ಬೇಕು ಅಂತ ಹೇಳಿ ಎಲ್ಲ ಸಚಿವರು ಕೂಡ ಮುಖಂಡರ ಜೊತೆಗೆ ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ನೋಡಿ, ಒಕ್ಕಲಿಗ ಶಾಸಕರ ಜೊತೆ ಡಿಸಿಎಂ ಡಿಕೆ ಶಿವಕುಮಾರ್ ಕೂಡ ಚರ್ಚೆಯನ್ನ ಮಾಡಲಿದ್ದಾರೆ. ಅಲ್ಪಸಂಖ್ಯಾತ ಸಮುದಾಯದ ಜೊತೆ ಮುಖಂಡರ ಜೊತೆ ಜಮೀರ್ ಸಭೆ. ಎಲ್ಲರೂ ಕೂಡ ಅವರವರ ಕ್ಷೇತ್ರಗಳಿಗೆ ಎಲ್ಲವನ್ನ ಪಡ್ಕೊಳ್ಬೇಕು ಅಂತ ಹೇಳಿ ಸರ್ಕಸ್ ಅನ್ನ ಮಾಡ್ತಾ ಇದ್ದಾರೆ. ಲಿಂಗಾಯತ ಮುಖಂಡರ ಜೊತೆ ಎಂ ಬಿ ಪಾಟೀಲ ಸಭೆ. ಇಲ್ಲ ನೋಡಿ, ದಲಿತ ಸಮುದಾಯದ ಸಚಿವರ ಜೊತೆ ಪರಮೇಶ್ವರ್ ಕೂಡ ಸಭೆ, ಲಿಂಗಾಯತ ಮುಖಂಡರ ಜೊತೆ ಎಂ ಬಿ ಪಾಟೀಲ್ ಕೂಡ ಸಭೆಯನ್ನ ಮಾಡಲಿಕ್ಕೆ ಎಲ್ಲ ಕೂಡ ರೆಡಿಯಾಗಿರುವಂತದ್ದು. ಹೀಗಾಗಿ ಸಮುದಾಯಗಳ ಮುಖಂಡರ ಸಭೆಯನ್ನ ನಡೆಸ್ತಾ ಇರುವಂತಹ ಸಚಿವರು ಎಲ್ಲರೂ ಕೂಡ ಅವರ ಕ್ಷೇತ್ರಕ್ಕೆ ಅವರ ಎಷ್ಟೆಷ್ಟು ಅನುದಾನ ಬೇಕು ಅಂತ ಹೇಳಿ ಮೊದಲೇ ಎಲ್ಲರೂ ಡಿಸ್ಕಸ್ ಅನ್ನ ಮಾಡಿಕೊಂಡು ಆ ಮೀಟಿಂಗ್ ಅನ್ನ ಕೂಡ ನಡೆಸ್ತಾ ಇರುವಂತದ್ದು. ಎಲ್ಲ ಅನುದಾನವನ್ನ ಪಡೆಯೋದಕ್ಕೋಸ್ಕರ ಎಲ್ಲರೂ ಕೂಡ ಸರ್ಕಸ್ ಅನ್ನ ಮಾಡ್ತಾ ಇದ್ದಾರೆ. ಈಗ ಹೆಚ್ಚಿನ ಅನುದಾನವನ್ನ ಅನುದಾನವನ್ನ ಪಡ್ಕೊಳ್ಬೇಕು ಅಂತ ಹೇಳಿ ಸಚಿವರು ಸರ್ಕಸ್ ಅನ್ನ ಮಾಡ್ತಾ ಇರುವಂತದ್ದು. ಬಜೆಟ್ ಮಂಡನೆಗೆ ಸಕಲ ಸಿದ್ಧತೆಗಳು ಕೂಡ ಕಂಡು ಬರ್ತಾ ಇದೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ನೋಡಿ, ಈಗ ಬಜೆಟ್ ಮಂಡನೆಗೆ ಸಕಲ ಸಿದ್ಧತೆ ಕೂಡ ಆರಂಭವಾಗಿದೆ. ಈಗ ಹೆಚ್ಚಿನ ಅನುದಾನವನ್ನ ಪಡ್ಕೊಳ್ಳೋದಕ್ಕೋಸ್ಕರ ಸಚಿವರು ಸರ್ಕಸ್ ಅನ್ನ ಮಾಡ್ತಾ ಇದ್ದಾರೆ, ಮೀಟಿಂಗ್ ಅನ್ನ ಮಾಡ್ತಾ ಇದ್ದಾರೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ರಾಜ್ಯ ಬಜೆಟ್ಗೆ ಪೂರ್ವ ಸಿದ್ಧತೆಯನ್ನ ಮುಖ್ಯಮಂತ್ರಿಗಳು ಆರಂಭಿಸಿದ್ದಾರೆ. ಈಗಾಗಲೇ ಅರಣ್ಯ ಇಲಾಖೆ, ಪರಿಸರ ಇಲಾಖೆಯ ಅಧಿಕಾರಿಗಳು ಸಚಿವರ ಜೊತೆ ಮುಖ್ಯಮಂತ್ರಿಗಳು ಶಕ್ತಿ ಭವನದಲ್ಲಿ ಸಭೆಯನ್ನ ನಡೆಸ್ತಾ ಇದ್ದಾರೆ. ಸಭೆಯನ್ನ ಪ್ರಾರಂಭ ಮಾಡಿರುವಂತ ಬೆನ್ನಲ್ಲೇ ಈಗ ಸಮುದಾಯವಾರು ಹೆಚ್ಚಿನ ಅನುದಾನವನ್ನ ಪಡ್ಕೊಳ್ಬೇಕು ಅಂತೇಳಿ ಸಮುದಾಯವಾರು ನಾಯಕರು ಮತ್ತೆ ಮುಖಂಡರು ಈಗ ತಮ್ಮ ತಮ್ಮ ಸಚಿವರ ಹಿಂದೆ ಬಿದ್ದಿದ್ದಾರೆ. ಸಚಿವರು ಕೂಡ ಸಮುದಾಯದ ಓಲೈಕೆಗೆ ಈಗ ಮುಂದಾಗಿರುವಂತದ್ದು. ಹಾಗಾಗಿ ಒಂದು ಕಡೆ ಪರಮೇಶ್ವರ್ ಅವರು ಕೂಡ ಈಗಾಗಲೇ ಸಚಿವರು ಶಾಸಕರ ಸಭೆಯನ್ನ ಸದನ ನಡೆಯುವಂತ ಸಂದರ್ಭದಲ್ಲೇ ಮೊನ್ನೆ ಖಾಸಗಿ ಹೋಟೆಲ್ ನಲ್ಲಿ ಮಾಡಿದ್ರು. S C P T S P ಯೋಜನೆಗೆ ಹೆಚ್ಚಿನ ಅನುದಾನವನ್ನ ಪಡೆದುಕೊಳ್ಳೋದು, ಹಾಗೆ ದಲಿತ ಉದ್ಯಮಿಗಳ ಪರವಾಗಿ ನಾವು ನಿಲ್ಬೇಕು, ಅವರ ಸಮಸ್ಯೆಗಳು ಮತ್ತೆ ಸರ್ಕಾರದಿಂದ ಅವ್ರಿಗೆ ಯಾವೆಲ್ಲ ಅಡೆತಡೆಗಳಾಗ್ತಾ ಇದೆ ಅದರ ಬಗ್ಗೆ ಚರ್ಚೆಯನ್ನ ಮಾಡುವಂತ ಹಿನ್ನೆಲೆಯಲ್ಲಿ ಸಭೆಯನ್ನ ನಡೆಸಿದ್ರು. ಆದ್ರೆ ಪ್ರಮುಖವಾಗಿ ಸಭೆಯನ್ನ ನಡೆಸಿರುವಂತದ್ದು ದಲಿತ ಸಿಎಂ ಕೂಗನ್ನ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಆ, ಹೆಚ್ಚು ಮಾಡಬೇಕು. ಆ ಕಾರಣಕ್ಕೆ ಈ S C P T S P ಯೋಜನೆಯ ವಿಚಾರವಾಗಿ ಸಚಿವರು ಮತ್ತೆ ದಲಿತ ಸಮುದಾಯದ ಶಾಸಕರನ್ನ ಒಟ್ಟುಗೂಡಿಸಬೇಕು ಅನ್ನುವಂತ ನಿಟ್ಟಿನಲ್ಲಿ ಆ ಸಭೆಯಲ್ಲಿ ಚರ್ಚೆಯಾಗಿದೆ ಅನ್ನುವಂತ ಮಾಹಿತಿಗಳು ಸಿಗ್ತಾ ಇದೆ. ಅದರ ಜೊತೆಗೆ ಈಗ ಸಚಿವ ಎಂ ಬಿ ಪಾಟೀಲ್ ಅವರು ಕೂಡ ಲಿಂಗಾಯತ ಮುಖಂಡರ ಒಂದು ಸಭೆಯನ್ನ ನಡೆಸಿದ್ದಾರೆ. ಇನ್ನೊಂದು ಕಡೆ ಡಿ ಕೆ ಶಿವಕುಮಾರ್ ಅವರು ಕೂಡ ಸಭೆಯನ್ನು ನಡೆಸೋದಕ್ಕೆ ಈಗ ಮುಂದಾಗಿದ್ದಾರೆ. ಸೊ ಎಲ್ಲರೂ ಕೂಡ ಈಗ ಬಜೆಟ್ ಬರ್ತಾ ಇರೋದ್ರಿಂದ ಸಹಜವಾಗಿ ಹೆಚ್ಚಿನ ಅನುದಾನವನ್ನ ಸಮುದಾಯದ ಅಭಿವೃದ್ಧಿ ನಿಗಮಗಳಿಗೆ ಪಡ್ಕೊಳ್ಬೇಕು, ಮತ್ತೆ ಸಮುದಾಯಕ್ಕೆ ಹೆಚ್ಚಿನ ಒಂದು ಒತ್ತನ್ನ ಪಡ್ಕೊಳ್ಬೇಕು, ಆ ಮೂಲಕ ತಮ್ಮ ರಾಜಕೀಯ ಸ್ಥಾನಮಾನಗಳನ್ನ ಪಡಿಬೇಕು ಅನ್ನುವಂತ ನಿಟ್ಟಿನಲ್ಲಿ ಈ ಸಭೆಗಳನ್ನ ನಡೆಸ್ತಾ ಇದ್ದಾರೆ. ಹಾಗಾಗಿ ಸಾಕಷ್ಟು ಮಹತ್ವವನ್ನ ಈ ಸಭೆಗಳು ಪಡ್ಕೊಳ್ತಾ ಇದೆ ನಿರೀಕ್ಷಾ.
ಓಕೆ, thank you Shivakumar ನಿಮ್ಮೆಲ್ಲ ಮಾಹಿತಿಗಾಗಿ.